Shiv Sena Ganapati ವೈಭವಕ್ಕೆ ಹರಿದು ಬಂದ ಜನಸಾಗರ. ಅದ್ಧೂರಿ ಡಿಜೆ ಸದ್ದಿಗೆ ಯುವಕರಿಂದ ಭರ್ಜರಿ ಸ್ಟೆಪ್ಸ್. ಬಾಯಲ್ಲಿ ನೀರೂರಿಸುವ ಮೋದಕ, ಗಣ್ಯಾತಿ ಗಣ್ಯರಿಂದ ಗಣಪತಿ ದರ್ಶನ, ಬೃಹತ್ ಆರತಿ ಮೂಲಕ ಮಹಾಮಂಗಳಾರತಿ, ಕಲರ್ಫುಲ್ ಲೈಟಿಂಗ್ಸ್ ಸೌಂಡ್ಸ್ ಅಬ್ಬರ. ಇದು ರನ್ನ ನಗರದಲ್ಲಿನ ಸಡಗರ. ಮುಧೋಳದಲ್ಲಿ ಶಿವಸೇನೆ ಯುವಕರ ಕ್ರೇಜ್ ಜೋರಾಗಿತ್ತು. ಶಿವಸೇನಾ ಗಣಪತಿ ನೋಡಲು ಜನಸಾಗರವೇ ಹರಿದು ಬಂದಿತ್ತು. ಅದರಲ್ಲೂ ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ರು. 11ನೇ ದಿನ ವಿಸರ್ಜನೆಗೂ ಮುನ್ನ ಬೃಹತ್ ಗಣಪತಿಗೆ ಮಹಾಮಂಗಳಾರತಿ ನೆರವೇರಿಸಲಾಯಿತು. ನಿರಾಣಿ ಸಮೂಹ ಸಂಸ್ಥೆಯ ಮುಖಂಡರಾದ ಸಂಗಮೇಶ್ ನಿರಾಣಿ, ಎಂಎಲ್ಸಿ ಹನುಮಂತ ನಿರಾಣಿ ಸಹೋದರರು ಸೇರಿದಂತೆ ಅನೇಕರು ಭಾಗಿಯಾಗಿದ್ರು. ದೀಪಗಳ ಸಾಲು, ಗಣಪತಿಗೆ ಪ್ರಿಯವಾದ ಮೋದಕ ಅರ್ಪಿಸಲಾಯಿತು. ಬೃಹತ್ ಗಣಪತಿ ಮೂರ್ತಿಗೆ ಸುಂದರ ಅಲಂಕಾರ ಮಾಡಿದ್ರು. ಗಣಪತಿ ಆರಾಧನೆ ಜೋರಾಗಿತ್ತು. ಬಳಿಕ ವಿಸರ್ಜನೆಗೆ ಚಾಲನೆ ನೀಡಿದ್ರು. ನಗರದ ವಿವಿಧೆಡೆ ಶೋಭಾಯಾತ್ರೆ ಹೊರಟಿತು. ಅದ್ದೂರಿ ಡಿಜೆ ಸದ್ದು ನಗರದ ತುಂಬೆಲ್ಲ ಮಾರ್ದನಿಸಿತು. ಬಣ್ಣ ಬಣ್ಣದ ಲೈಟಿಂಗ್ಸ್ಗಳು ಪ್ರೇಕ್ಷಕರ ಮನಸೂರೆಗೊಂಡಿತು.
ಶೋಭಾಯಾತ್ರೆಯುದ್ದಕ್ಕೂ ಅಲ್ಲಲ್ಲಿ ಸಖತ್ ಡ್ಯಾನ್ಸ್ ಕಂಡುಬಂತು. ಶಿವಸೇನಾ ಸಂಸ್ಥಾಪಕ ಬಾಳಾ ಸಾಹೇಬ್ ಠಾಕ್ರೆ ಭಾವಚಿತ್ರವನ್ನ ಕಾರ್ಯಕರ್ತರು ಪ್ರದರ್ಶನ ಮಾಡಿದ್ರು. ಅದ್ಧೂರಿ ಶೋಭಾಯಾತ್ರೆ ಸುಂದರವಾಗಿ ಸಮಾಪ್ತಿಗೊಂಡಿತು. Run TV News, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ: ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.